ಸಿಎಂ ಸಿದ್ದರಾಮಯ್ಯಗೆ ಮೈಸೂರು ಲೋಕಾದಿಂದ ಕ್ಲೀನ್ ಚೀಟ್. ಇತ್ತ ಬೆಂಗಳೂರು ಲೋಕಾಯುಕ್ತಕ್ಕೆ ಸಿಎಂ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಬೆಂಗಳೂರು lokayukta ಕಚೇರಿಗೆ ದೂರು ದಾಖಲಾಗಿದ್ದು, ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಅವರಿಂದ ದೂರು ದಾಖಲಾಗಿದೆ. ಇನ್ನ ದೂರು ನೀಡಲು lokayukta ಕಚೇರಿಗೆ ಆಗಮಿಸಿರೋ ಎನ್ಆರ್ ರಮೇಶ್ ಮುಡಾ ಅಧ್ಯಕ್ಷರಿಂದ ಡಿನೋಟಿಫಿಕೇಶನ್ ಮಾಡಿಕೊಂಡಿರೋ ಆರೋಪ ವ್ಯಕ್ತವಾಗ್ತಾ ಇದೆ. ಸಿಎಂ siddaramaiah ವಿರುದ್ಧ lokayukta ರಾಜ್ಯಪಾಲರಿಗೆ ದೂರು ನೀಡಲು ಮುಂದಾಗಿರೋ ರಮೇಶ್. ಸಿಎಂ ಸಿದ್ದರಾಮಯ್ಯಗೆ ಮೈಸೂರು ಲೋಕಾದಿಂದ ಕ್ಲೀನ್ ಚೀಟ್ ಸಿಕ್ಕಿದ್ದು, ಇದರ ಮಧ್ಯೆ ಮುಡಾ ಸಂಕಷ್ಟದಿಂದ ಪಾರಾದ್ರು ಅನ್ನುವಷ್ಟರಲ್ಲೇ ಮತ್ತೊಂದು ಸಿಎಂ ವಿರುದ್ಧ ದೂರು ದಾಖಲಾಗಿದೆ. ಇತ್ತ ಬೆಂಗಳೂರು ಲೋಕಾಯುಕ್ತಕ್ಕೆ ಸಿಎಂ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದ್ದು, ಬೆಂಗಳೂರು lokayukta ಕಚೇರಿಗೆ ದೂರು ದಾಖಲಿಸಲಾಗಿದೆ. ಬಿಜೆಪಿಯ ಮುಖಂಡ ಎನ್ಆರ್ ರಮೇಶ್ ಅವರಿಂದ ದೂರು ದಾಖಲಾಗಿದೆ. ಈ ಹಿಂದೆ ಕೂಡ ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಸಿಎಂ ವಿರುದ್ಧ ದೂರು ದಾಖಲಿಸಿದ್ರು. ಇದರ ನಡುವೆ ದೂರು ನೀಡಲು lokayukta ಕಚೇರಿಗೆ ಆಗಮಿಸಿರೋ ಎನ್ಆರ್ ರಮೇಶ್ ಮುಡಾ ಅಧ್ಯಕ್ಷರಿಂದ ಡಿನೋಟಿಫಿಕೇಶನ್ ಮಾಡಿಕೊಂಡಿರೋ ಆರೋಪ ವ್ಯಕ್ತವಾಗ್ತಾ ಇದೆ. ಸಿಎಂ siddaramaiah ವಿರುದ್ಧ lokayukta ರಾಜ್ಯಪಾಲರಿಗೂ ದೂರು ನೀಡಲು ಮುಂದಾಗಿರೋ ರಮೇಶ್ ಸಿಎಂ ಸಿದ್ದರಾಮಯ್ಯಗೆ ಮುಡಾ ಸಂಕಷ್ಟದಿಂದ ಪಾರಾದ್ರು ಅನ್ನುವಷ್ಟರಲ್ಲೇ ಮತ್ತೊಂದು ಸಂಕಷ್ಟ ಶುರುವಾಗಿದೆ. ಈಗ ಇತ್ತ ಬೆಂಗಳೂರು ಲೋಕಾಯುಕ್ತಕ್ಕೆ ಸಿಎಂ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದ್ದು, ಬೆಂಗಳೂರು lokayukta ಕಚೇರಿಗೆ ದೂರು ದಾಖಲಾಗಿದೆ. ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಸಿಎಂ ವಿರುದ್ಧ ದೂರು ದಾಖಲಿಸಿದ್ದು, lokayukta ಕಚೇರಿಗೆ ಆಗಮಿಸಿರೋ ಎನ್ಆರ್ ರಮೇಶ್ ಕುಮಾರ್ ಮುಡಾ ಅಧ್ಯಕ್ಷರಿಂದ ಡಿನೋಟಿಫಿಕೇಶನ್ ಮಾಡಿಕೊಂಡಿರೋ ಆರೋಪ ಕೇಳಿ ಬರ್ತಾ ಇದ್ದು, ಸಿಎಂ siddaramaiah ವಿರುದ್ಧ lokayukta ರಾಜ್ಯಪಾಲರಿಗೆ ದೂರು ನೀಡಲು ಮುಂದಾಗಿರೋ ಎನ್ಆರ್ ರಮೇಶ್. ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಅವರಿಂದ ದೂರು ದಾಖಲಾಗಿದ್ದು, ದೂರು ನೀಡಲು ಈಗಾಗಲೇ lokayukta ಕಚೇರಿಗೆ ಆಗಮಿಸಿದ್ದಾರೆ ಎನ್ಆರ್ ರಮೇಶ್. ಮುಡಾ ಅಧ್ಯಕ್ಷರಿಂದ ಡಿನೋಟಿಫಿಕೇಶನ್ ಮಾಡಿಕೊಂಡಿರೋ ಆರೋಪ ಕೇಳಿ ಬರ್ತಾ ಇದೆ. ಸಿಎಂ ಸಿದ್ದರಾಮಯ್ಯಗೆ ಮೈಸೂರು ಲೋಕಾದಿಂದ ಕ್ಲೀನ್ ಚೀಟ್ ಸಿಕ್ಕಿತ್ತು ಮುಡಾ ಪ್ರಕರಣದಿಂದಾಗಿ. ಈಗ ಇತ್ತ ಬೆಂಗಳೂರು ಲೋಕಾಯುಕ್ತಕ್ಕೆ ಸಿಎಂ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಅವರಿಂದ ದೂರು ದಾಖಲಾಗಿದ್ದು, ದೂರು ನೀಡಲು lokayukta ಕಚೇರಿಗೆ ಎನ್ಆರ್ ರಮೇಶ್ ಬಂದಿದ್ದಾರೆ. ಇನ್ನ ಮುಡಾ ಅಧ್ಯಕ್ಷರಿಂದ ಡಿನೋಟಿಫಿಕೇಶನ್ ಮಾಡಿಕೊಂಡಿರೋ ಆರೋಪ ಕೇಳಿ ಬರ್ತಾ ಇದ್ದು, ಸಿಎಂ siddaramaiah ವಿರುದ್ಧ lokayukta ರಾಜ್ಯಪಾಲರಿಗೆ ದೂರು ನೀಡಲು ಎನ್ಆರ್ ರಮೇಶ್ ಮುಂದಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಮೈಸೂರು ಲೋಕಾದಿಂದ ಕ್ಲೀನ್ ಚೀಟ್. ಇತ್ತ ಬೆಂಗಳೂರು ಲೋಕಾಯುಕ್ತಕ್ಕೆ ಸಿಎಂ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಬೆಂಗಳೂರು lokayukta ಕಚೇರಿಗೆ ದೂರು ದಾಖಲಾಗಿದ್ದು, ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಅವರಿಂದ ದೂರು ದಾಖಲಾಗಿದೆ. ಇನ್ನ ದೂರು ನೀಡಲು lokayukta ಕಚೇರಿಗೆ ಆಗಮಿಸಿರೋ ಎನ್ಆರ್ ರಮೇಶ್ ಮುಡಾ ಅಧ್ಯಕ್ಷರಿಂದ ಡಿನೋಟಿಫಿಕೇಶನ್ ಮಾಡಿಕೊಂಡಿರೋ ಆರೋಪ ವ್ಯಕ್ತವಾಗ್ತಾ ಇದೆ. ಸಿಎಂ siddaramaiah ವಿರುದ್ಧ lokayukta ರಾಜ್ಯಪಾಲರಿಗೆ ದೂರು ನೀಡಲು ಮುಂದಾಗಿರೋ ರಮೇಶ್.